ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ನಾನು ಒಂದು ವಿಷಯದೊಟ್ಟಿಗೆ ಬಂದಿದ್ದೇನೆ. ಸಾಯಿಲ್ ಹೆಲ್ತ್ ಚೆಕ್, ಕೃಷಿ ಭೂಮಿಯಲ್ಲಿನ ಮಣ್ಣಿನ ಆರೋಗ್ಯ ತಪಾಸಣೆ ಮಾಡಿಸಿ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುವುದು ಮತ್ತು ಮಣ್ಣಿನ ಫಲವತ್ತತೆಯನ್ನು ಉತ್ತಮಗೊಳಿಸಲಿಕ್ಕೆ ಇರ್ತಕ್ಕಂಥ ವಿಧಾನಗಳ ಬಗ್ಗೆ ನಾನಿಲ್ಲಿ ತಿಳಿಸಲಿಕ್ಕೆ ಹೊರಟಿದ್ದೇನೆ. ಇಂದಿನ ದಿನಮಾನಗಳಲ್ಲಿ ಆಧುನಿಕತೆಯ ಹೆಸರಿನಲ್ಲಿ ಹೆಚ್ಚು ಹೆಚ್ಚು ಇಳುವರಿಗಾಗಿ ಮಣ್ಣಿಗೆ ಯಥೇಚ್ಛವಾಗಿ ರಾಸಾಯನಿಕಗಳನ್ನು ಸೇರಿಸುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿ ಭೂಮಿತಾಯಿಯನ್ನು ಬಂಜೆಯಾಗಿಸಲಾಗ್ತಾ ಇದೆ. ಈ ಅಚಾತುರ್ಯವನ್ನು ತಪ್ಪಿಸಲಿಕ್ಕೆ ಕೃಷಿ ಭೂಮಿಯಲ್ಲಿನ ಮಣ್ಣನ್ನು ಆರೋಗ್ಯ ತಪಾಸಣೆ ಮಾಡಿಸಿ ಶಿಫಾರಸ್ಸಿನ ಪ್ರಮಾಣದಲ್ಲಿ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುವುದು ಮತ್ತು ಮಣ್ಣಿನ ಫಲವತ್ತತೆಯನ್ನು ಉತ್ತಮಗೊಳಿಸುವುದು ಎಲ್ಲ ರೈತರ ಆದ್ಯ ಕರ್ತವ್ಯ. ಮಣ್ಣಿನ ಭೌತಿಕ, ರಾಸಾಯನಿಕ, ಜೈವಿಕ ಗುಣಧರ್ಮಗಳು ಮತ್ತು ಮಣ್ಣಿನಲ್ಲಿರುವ ಬೆಳೆಗಳಿಗೆ ಲಭ್ಯವಿರುವ ಪೋಷಕಾಂಶಗಳ ಪ್ರಮಾಣವನ್ನು ಪರೀಕ್ಷಿಸುವ ವಿಧಾನಕ್ಕೆ ಮಣ್ಣು ಪರೀಕ್ಷೆ ಅಂತ ಕರೀತಾರೆ. ಇದರ ಉದ್ದೇಶಗಳು ಏನು ಅಂತ ನೋಡೋದಾದರೆ, ಮಣ್ಣಿನಲ್ಲಿರುವ ವಿವಿಧ ಪೋಷಕಾಂಶಗಳು ಅವುಗಳ ಲಭ್ಯತೆ, ಫಲವತ್ತತೆಯ ಆಧಾರದ ಮೇಲೆ ಸೂಕ್ತ ಬೆಳೆಗಳನ್ನು, ಅವುಗಳಿಗೆ ಹಾಕುವ ಗೊಬ್ಬರಗಳ ಪ್ರಮಾಣವನ್ನು ನಿರ್ಧರಿಸಬಹುದು. ಮಣ್ಣು ಪರೀಕ್ಷೆಯಿಂದ ಮಣ್ಣಿನಲ್ಲಿರುವ ಸಮಸ್ಯೆಯನ್ನು ಗುರುತಿಸಬಹುದು. ಕ್ಷಾರತೆ, ಆಮ್ಲತೆ ಮತ್ತು ಸವಳು ಪ್ರಮಾಣವನ್ನು ಕಂಡುಹಿಡಿದು ಬೆಳೆಗಳ ಮೇಲೆ ಇವುಗಳ ಪರಿಣಾಮ ಏನು ಎಂಬುದನ್ನು ತಿಳಿಯಬಹುದು. ಆಮ್ಲೀಯ ಮಣ್ಣಿಗೆ ಸುಣ್ಣ ಹಾಕುವಿಕೆ ಹಾಗೂ ಕ್ಷಾರ ಮಣ್ಣಿಗೆ ಜಿಪ್ಸಮ್ ಹಾಕುವಿಕೆಯ ಪ್ರಮಾಣವನ್ನು ಕಂಡುಹಿಡಿಯಬಹುದು. ಲಭ್ಯವಿರುವ ಪೋಷಕಾಂಶಗಳ ಪ್ರಮಾಣದ ಆಧಾರದ ಮೇಲೆ ಮಣ್ಣನ್ನು ಅತಿ ಮಧ್ಯಮ ಹಾಗೂ ಕಡಿಮೆ ಫಲವತ್ತಾದ ಮಣ್ಣೆಂದು ವರ್ಗೀಕರಿಸಬಹುದು. ಮಣ್ಣು ಪರೀಕ್ಷೆಯು ಮಣ್ಣಿನ ಉತ್ಪಾದಕತೆಯನ್ನು ತಿಳಿಸ್ತದೆ. ಇದರಿಂದ ಉತ್ತಮ ಇಳುವರಿ ಪಡೆಯಬಹುದೇ ಅಥವಾ ಇಲ್ಲವೇ ಎಂಬುದನ್ನು ನಾವು ಮೊದಲೇ ನಿರ್ಧರಿಸಬಹುದು. ಈ ಮಣ್ಣಿನ ಮಾದರಿಯನ್ನು ತೆಗೆಯುವಂತಹ ವಿಧಾನದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಣ್ಣನ್ನು ಸಂಗ್ರಹಿಸಲಿಕ್ಕಿಂತ ಮೊದಲು ರೈತರು ಜಮೀನಿನ ಸುತ್ತ ಸುತ್ತಾಡಿ ಭೂಮಿಯ ಇಳಿಜಾರು, ಬಣ್ಣ, ಮಣ್ಣಿನ ಕಣವಿನ್ಯಾಸ, ಬೆಳೆ ಪದ್ಧತಿ ಇತ್ಯಾದಿಗಳನ್ನು ಪರಿಶೀಲಿಸಿ ಜಮೀನನ್ನು ಏಕರೀತಿಯ ವಿಭಾಗಗಳನ್ನಾಗಿ ವಿಂಗಡಿಸಬೇಕು. ಬಳಿಕ 1 ಎಕರೆಗೆ ಸುಮಾರು 8ರಿಂದ 10 ಜಾಗಗಳಲ್ಲಿ ಉಪಮಾದರಿ ಮಣ್ಣು ತೆಗೆಯುವ ಸ್ಥಳಗಳನ್ನು ಗುರುತಿಸಬೇಕು. ಆನಂತರ ಆ ಜಾಗದಲ್ಲಿ ವಿ ಆಕಾರದಲ್ಲಿ 15 ಸೆಂಟಿಮೀಟರ್ ಆಳದ ತನಕ ಗುಂಡಿ ತೆಗಿಬೇಕಾಗ್ತದೆ. ಆಹಾರ ಧಾನ್ಯ ಬೆಳೆಯುವ ಪ್ರದೇಶದಲ್ಲಿ 15 ಸೆಂಟಿಮೀಟರ್ ಆಳದವರೆಗೆ, ಹೆಚ್ಚು ಆಳಕ್ಕೆ ಇಳಿಯುವ ಬೇರುಗಳನ್ನು ಹೊಂದಿರುವ ಬೆಳೆಗಳಲ್ಲಿ ಅಥವಾ ತೋಟಗಾರಿಕಾ ಬೆಳೆಗಳಲ್ಲಿ 15 ಸೆಂಟಿಮೀಟರ್ ಹಾಗೂ 30 ಸೆಂಟಿಮೀಟರ್ವರೆಗೆ ಮಾದರಿಯನ್ನು ಪ್ರತ್ಯೇಕವಾಗಿ ಸಂಗ್ರಹಿಸಬೇಕು.
ವಿ ಆಕಾರದ ಗುಂಡಿಯಲ್ಲಿರುವ ಮಣ್ಣನ್ನು ಹೊರಹಾಕಿ ಸೂರ್ಯನ ದಿಕ್ಕಿಗೆ ವಿರುದ್ಧವಾಗಿ ಗುಂಡಿಯ ಒಂದು ಬದಿಯಲ್ಲಿ 2 ಅಂಗುಲ ದಪ್ಪದ ಮಣ್ಣಿನ ಪದರವನ್ನು ಮೇಲಿನಿಂದ ಗುಂಡಿಯ ತಳಭಾಗದವರೆಗೂ ಕತ್ತರಿಸಿ ತೆಗಿಬೇಕು. ಕ್ಷಾರಯುಕ್ತ ಜೌಳು ಮಣ್ಣಿನಲ್ಲಿ ಕಾಣಿಸುವ ಲವಣದ ಪದರವನ್ನು ತೆಗೆದು ಪ್ರತ್ಯೇಕವಾಗಿ ಸಂಗ್ರಹಿಸಬೇಕು. ತೆಗೆದ ಮಣ್ಣು ಹಸಿಯಾಗಿದ್ದಲ್ಲಿ ನೆರಳಿನಲ್ಲಿ ಆರಿಸಿ ನಂತರ ಮಿಶ್ರಣ ಮಾಡಬೇಕು. ಹೀಗೆ ಒಂದೇ ತಾಕಿನಿಂದ ಸಂಗ್ರಹಿಸಿದ ಮಣ್ಣನ್ನು ಸ್ವಚ್ಛವಾದ ಪ್ಲಾಸ್ಟಿಕ್ ಹಾಳೆಯ ಮೇಲೆ ಸುರಿಬೇಕು. ಹೆಂಟೆಗಳನ್ನು ಪುಡಿ ಮಾಡಿ ಕಲ್ಲು ಗಾಜಿನ ಚೂರು, ಹುಲ್ಲು ಮುಂತಾದ ವಸ್ತುಗಳನ್ನು ಆರಿಸಿ ತೆಗೆದು ಚೆನ್ನಾಗಿ ಮಿಶ್ರಣ ಮಾಡಿ ಗೋಲಾಕಾರದಲ್ಲಿ ಹರಡಬೇಕು. ಬಳಿಕ ಮಣ್ಣನ್ನು 4 ಭಾಗವನ್ನಾಗಿಸಿ ವಿರುದ್ಧ ದಿಕ್ಕಿನ ಮಣ್ಣನ್ನು ತೆಗೆದು ಉಳಿದ ಮಣ್ಣನ್ನು ಮಿಶ್ರಣ ಮಾಡಿ ಪುನಃ ಮೊದಲಿನಂತೆಯೇ 4 ಭಾಗವನ್ನಾಗಿಸಿ ವಿರುದ್ಧ ಭಾಗದ ಮಣ್ಣನ್ನು ತೆಗೆದುಕೊಳ್ಳಬೇಕಾಗ್ತದೆ. ಈ ವಿಧಾನವನ್ನು ಸುಮಾರು ಅರ್ಧ ಕಿಲೋಗ್ರಾಂ ಮಣ್ಣು ಮಾದರಿ ಸಿಗುವವರೆಗೂ ಪುನರಾವರ್ತಿಸಬೇಕಾಗ್ತದೆ. ನಂತರ ಈ ಆರೋಗ್ಯಯುತ ಮಣ್ಣಿನ ಗುಣಲಕ್ಷಣಗಳನ್ನು ನಾವು ತಿಳ್ಕೋಬೇಕಾಗ್ತದೆ. ಆರೋಗ್ಯಯುತವಾದ ಮಣ್ಣಿನ ರಸಸಾರ 6.5ರಿಂದ 7.5, ಲವಣಾಂಶ 4 ಮಿಲಿಗಿಂತ ಕಡಿಮೆ ಇರಬೇಕು, ಇಂಗಾಲಾಂಶ 0.5ಕ್ಕಿಂತ ಹೆಚ್ಚಿರಬೇಕು, ಕ್ಷಾರ ಪ್ರಮಾಣ ವಿನಿಮಯ ಸೋಡಿಯಂ ಶೇಕಡ 15ಕ್ಕಿಂತ ಕಡಿಮೆ ಇರಬೇಕು. ಇನ್ನು ಪೋಷಕಾಂಶಗಳ ಕನಿಷ್ಠ ಪ್ರಮಾಣವು ಪ್ರತಿ ಹೆಕ್ಟೇರ್ಗೆ ಸಾರಜನಕ 280 kg, ರಂಜಕ 22 kg, potash 130 kg, ಗಂಧಕ 20 kgಯಷ್ಟು ಪ್ರಮಾಣವನ್ನು ಪ್ರತಿ ಹೆಕ್ಟೇರ್ಗೆ ಭೂಮಿ ಹೊಂದಿರತಕ್ಕಂಥ ಪ್ರಮಾಣ ಆಗಿರ್ತದೆ. ಎಷ್ಟು? ಸಾರಜನಕ 280 kg, ರಂಜಕ 22 kg, potash 130, ಹಾಗೆ ಗಂಧಕ 20 kgಯಷ್ಟು ಹೊಂದಿರುವಂಥ ಪ್ರಮಾಣ ಆಗಿದ್ದಿರಬೇಕು. ಹಾಗೆ ಲಘು ಪೋಷಕಾಂಶಗಳಾದ ಸತು 0.8 ಮಿಲಿಗ್ರಾಮ್ ಪರ್ kg, ಕಬ್ಬಿಣ 2.5 milligram per kg, boron 0.1 milligram per kg, ತಾಮ್ರ ಬಂದು 0.2 milligram per kg, manganese 2.0 milligram per kg, molybdenum 0.7 milligram per 1 kg. ಈ ಪ್ರಮಾಣದಲ್ಲಿ ಹೊಂದಿರುವ ಮಣ್ಣನ್ನು ಆರೋಗ್ಯಯುತ ಮಣ್ಣು ಅಂತ ಗುರುತಿಸಲಾಗ್ತದೆ. ಇದು ಪ್ರತಿ kgಯಲ್ಲಿ ಇಷ್ಟಿಷ್ಟು ಮಿಲಿಗ್ರಾಮ್ ಇರಬೇಕಾಗ್ತದೆ. 0.8 ಮಿಲಿಗ್ರಾಮ್ ಬಂದು ಸತು, 2.5 ಕಬ್ಬಿಣ, 0.1 ಮಿಲಿಗ್ರಾಮ್ನಷ್ಟು ಬೋರಾನು 1 kgಯಲ್ಲಿ, ಹಾಗೆ ತಾಮ್ರ ಪ್ರಮಾಣ 0.2 ಮಿಲಿಗ್ರಾಮ್ ಪ್ರತಿ kgಗೆ, ಮ್ಯಾಂಗನೀಸ್ 2.0 ಮಿಲಿಗ್ರಾಮ್ ಪರ್ kgಗೆ, molybdenum 0.7 milligram per kg ಪ್ರಮಾಣದಲ್ಲಿ ನಾವು ಆರೋಗ್ಯಯುತ ಮಣ್ಣು ಈ ಥರದ ಪ್ರಮಾಣವನ್ನು ಹೊಂದಿರಬೇಕಾಗ್ತದೆ. ಹಾಗೆ ಇನ್ನು ಗಮನಿಸಬಹುದಾದಂಥ ಅಂಶಗಳನ್ನು ನಾವು ಮಣ್ಣಿನ ಟೆಸ್ಟಲ್ಲಿ ನೋಡೋದಾದರೆ, ಜಮೀನುಗಳಿಗೆ ಯಾವುದೇ ರೀತಿಯ ಗೊಬ್ಬರ ಹಾಕುವ ಮೊದಲೇ ಮಣ್ಣಿನ ಮಾದರಿಗಳನ್ನು ತೆಗಿಬೇಕು. ಒಣ ಪ್ರದೇಶದಲ್ಲಿ ಮಣ್ಣಿನ ಮಾದರಿಗಳನ್ನು ಬೇಸಿಗೆಯಲ್ಲಿ, ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ, ಆ ಒಂದು ತಿಂಗಳಲ್ಲಿ ತೆಗೆಯುವಂಥದ್ದು ಸೂಕ್ತವಾಗಿರ್ತದೆ. ಗೊಬ್ಬರಗಳನ್ನು ಜಮೀನುಗಳಿಗೆ ಹಾಕಿದ 3 ತಿಂಗಳ ಬಳಿಕ ಮಾತ್ರ ಮಾದರಿಗಳನ್ನು ತೆಗೆಯಬಹುದು. ಮಣ್ಣಿನಲ್ಲಿ ಹೆಚ್ಚು ಆರ್ದ್ರತೆ ಇದ್ದಾಗ ಮಣ್ಣಿನ ಮಾದರಿ ತೆಗೆಯಬಾರದು, ಅಂದರೆ ಈ ಭತ್ತದ ಗದ್ದೆಯನ್ನು ಹೊರತುಪಡಿಸಿ. ನಿಂತ ಬೆಳೆಗಳಲ್ಲಿ ಮಾದರಿಗಳನ್ನು ತೆಗೆಯುವುದಾದರೆ ಬೆಳೆಯ ಸಾಲುಗಳಲ್ಲಿ ತೆಗೆಯಬಾರದು, ಆದರೆ ಸಾಲುಗಳ ಮಧ್ಯದಲ್ಲಿ ತೆಗೆಯಬಹುದು. ತೋಟದ ಬೆಳೆಗಳಲ್ಲಿ ಕಾಂಡದಿಂದ ಸುಮಾರು 1.5 ಮೀಟರ್ ದೂರದಲ್ಲಿ ಈ ಮಾದರಿಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಕೊಟ್ಟಿಗೆ ಗೊಬ್ಬರ ಸಂಗ್ರಹಿಸಿದ ಸ್ಥಳ, ಬದುಗಳ ಹತ್ತಿರ, ರಸ್ತೆಯ ಸಮೀಪ, ವಿದ್ಯುತ್ ಕಂಬಗಳ ಹತ್ತಿರ, ದೊಡ್ಡ ಗಿಡಗಳ ಕೆಳಗೆ ಹಾಗೂ ರಾಸಾಯನಿಕ ಗೊಬ್ಬರಗಳು ಬಿದ್ದ ಸ್ಥಳಗಳಲ್ಲಿ ಮಾದರಿಗಳನ್ನು ತೆಗೆಯಬಾರದು. ಮಾದರಿಗಳನ್ನು ತೆಗೆಯುವ ಮೊದಲು ಗುದ್ದಲಿ, ಸಲಾಕೆ, ಬುಟ್ಟಿಗಳನ್ನು ನೀರಿನಲ್ಲಿ ತೊಳೆದು ಒಣಗಿಸಿ ನಂತರ ಉಪಯೋಗಿಸಬೇಕಾಗ್ತದೆ. ತುಕ್ಕು ಹಿಡಿದ ಸಲಕರಣೆಗಳನ್ನು ಬಳಸಬಾರದು. ಹಾಗೆ ಸಾಮಾನ್ಯವಾಗಿ ಒಣ ಬೇಸಾಯ ಪ್ರದೇಶಗಳಲ್ಲಿ 3 ವರ್ಷಗಳಿಗೊಮ್ಮೆ ಮಣ್ಣು ಪರೀಕ್ಷೆ ಮಾಡಿಸಬೇಕಾಗ್ತದೆ. ಆದರೆ ನೀರಾವರಿ ಪ್ರದೇಶಗಳಲ್ಲಿ ಬಹುಬೆಳೆ ಹಾಗೂ ತಳಿವರ್ಧಕ ಬೆಳೆಗಳನ್ನು ಬೆಳೆಯುವುದರಿಂದ ಪ್ರತಿ ವರ್ಷ ಅಥವಾ ಮೂರನೇ ಬೆಳೆ ಕಟಾವಿನ ನಂತರ ಮಣ್ಣಿನ ಪರೀಕ್ಷೆ ಮಾಡಿಸುವುದು ಅವಶ್ಯಕವಾಗಿರ್ತದೆ. ಸೊ ಇದಿಷ್ಟು ಮಾಹಿತಿ ಮಣ್ಣು ಪರೀಕ್ಷೆಯ ಸಾಯಿಲ್ ಪರೀಕ್ಷೆ ಟೆಸ್ಟ್ನ ಬಗ್ಗೆ. ಸೊ ಈ ಮಾಹಿತಿ ನಿಮಗೆಲ್ಲ ಅನುಕೂಲ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇನ್ನು ಹೆಚ್ಚಿನ ಕೃಷಿ ಸಂಬಂಧಿತ ಮಾಹಿತಿಗಳಿಗೆ ನನ್ನ ಚಾನಲ್ ಮಂಜುಮಹಡಿಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.